ನಾನು ಚನ್ವೀರ್ ಮುಂಗುರವಾಡಿ, ಶ್ರೀ ಸಿದ್ಧಾರೂಢ ಸ್ವಾಮಿ ಟ್ರಸ್ಟ್ ಕಮಿಟಿ ಹುಬ್ಳಿ ಧರ್ಮದರ್ಶಿ. ಈ ವಿಶೇಷ ಏನಂದರೆ, ಸದ್ಗುರು ಶ್ರೀ ಸಿದ್ಧಾರೂಢರ 190ನೇ ಜಯಂತ್ಯೋತ್ಸವ ಮತ್ತು ಅವರ ಶಿಷ್ಯರಾದಂಥ ಶ್ರೀ ಗುರುನಾಥಾರೂಢರ 115ನೇ ಜಯಂತ್ಯೋತ್ಸವ ಮತ್ತು ಶ್ರೀ ಸಿದ್ಧಾರೂಢರ ಅವರ ಕಥೆಯನ್ನು ಬರೆದಿದ್ದಾರೆ. ಸಿದ್ಧಾರೂಢರ ಕಥಾಮೃತ ಅದು 100 ವರ್ಷ ಆಯಿತು. ಅಂದರೆ ಶತಮಾನದ ಸಂಭ್ರಮವನ್ನು ಆಚರಿಸಲಿಕ್ಕೆ ನಾವು ಶ್ರೀ ಸಿದ್ಧಾರೂಢ ಆರೂಢ ಜ್ಯೋತಿಯನ್ನು ಕೈಗೊಂಡಿದ್ದಾರೆ. ಅಂದರೆ ಆಲ್ ಓವರ್ ಇಂಡಿಯಾ 4 ರಾಜ್ಯಗಳಲ್ಲಿ ಅದು ಜ್ಯೋತಿ ಸುತ್ತಾಡ್ತಾ ಇದೆ. ಅಂದರೆ ಮಹಾರಾಷ್ಟ್ರ, ಗೋವಾ, ಮುಂದೆ ಕರ್ನಾಟಕ, ಆಂಧ್ರ ಪ್ರದೇಶ 4 ಸ್ಟೇಟಿಗೆ ಹೋಗ್ತಾ ಇದೆ. ಈಗ 31 ದಿವಸ ಆಯಿತು. ನಾಳೆ 32ನೇ ದಿವಸ ಜ್ಯೋತಿ ಯಾತ್ರೆ. ಸೊ ಈ ಒಂದು ಖುಷಿ ಏನಂದರೆ, ಆ ಸಿದ್ಧಾರೂಢರ ಜ್ಯೋತಿ ಯಾತ್ರೆ ನಮ್ಮ ಹುಬ್ಳಿ, ನಮ್ಮ ಹಾರೂಗೇರಿಗೆ ಆಗಮಿಸ್ತಾ ಇದೆ ಅನ್ನೋದು ಒಂದು ಖುಷಿಯ ವಿಷಯ. ಅದಕ್ಕೆ ನಾಳೆ ಸಂಜೆ 6 ಗಂಟೆಗೆ ನಮ್ಮ ಸಿದ್ಧಾರೂಢ ಜ್ಯೋತಿ ಯಾತ್ರೆ ನಮ್ಮ ಹಾರೂಗೇರಿಗೆ ಬರೋದ್ರಿಂದ ತಾವು ಎಲ್ಲರೂ ನಮ್ಮ ಹಾರೂಗೇರಿ ಹಿರಿಯರು ಮತ್ತು ನಾಗರಿಕರು ನಮ್ಮ ಆ ಜ್ಯೋತಿಯನ್ನು ಎಲ್ಲರೂ ನಾವು ಪ್ರೀತಿಯಿಂದ ಸ್ವಾಗತ ಮಾಡೋಣ ಅಂತೇಳಿ ತಮಗೆಲ್ಲರಿಗೂ ನಾನು ಕೈ ಮುಗಿದು ಪ್ರಾರ್ಥಿಸುತ್ತೇನೆ. ಇನ್ನೊಂದೇನೆಂದರೆ, ತಾವೆಲ್ಲರೂ ಇಲ್ಲಿನ ನಮ್ಮ ಅದು ನಾಳೆ ನಾಗನೂರಿನಿಂದ ಬರುತ್ತೆ, ಅಂದರೆ ಈ ಕಡೆ ಗುರ್ಲಾಪುರ ರೋಡಿನಿಂದ ಬರುತ್ತೆ. ಸೊ ನಾವು ಜೈನ್ ಮಂಟಪದಿಂದ, ಜೈನ್ ಕಲ್ಯಾಣ ಮಂಟಪದಿಂದ ಅಲ್ಲಿಂದ ನಾವು ಆ ಆಡು ಜ್ಯೋತಿಯನ್ನು ಸ್ವಾಗತಿಸಿ ಬಸ್ ಸ್ಟ್ಯಾಂಡ್ ಎಲ್ಪರಟ್ಟಿ ಕ್ರಾಸ್ ಅಲ್ಲಿ ತನಕ ಅಲ್ಲಿ ಹೋಗಿ ಮತ್ತು ರಿಟರ್ನ್ ಬಂದು ಶ್ರೀ ಚನ್ನವೃಷಭೇಂದ್ರ ಮಠದಲ್ಲಿ ನಾವು ಒಂದು 5ರಿಂದ 10 ನಿಮಿಷ ಫಂಕ್ಷನ್ ಮಾಡೋದಿದೆ.
ಕಲ್ಯಾಣ ಮಂಟಪ, ಕಲ್ಯಾಣ ಮಂಟಪ. ಹ್ಮ್.
ಅಲ್ಲೇ ಅದು ನಾಳೆ ಅದು ಆಡು ಜೊತೆ ವಾಸ್ತವ್ಯ ನಾಳೆ ಶ್ರೀ ವೃಷಭೇಂದ್ರ ಮಠದೊಳಗೆ ಇದೆ. ಸೊ ಎಲ್ಲ ಜನ, ಎಲ್ಲ ನಾಗರಿಕರು ಬಂದು ಅದನ್ನು ದರ್ಶನ ಲಾಭ ಪಡ್ಕೋಬೇಕಂತ ನಾನು ಇಲ್ಲಿ ಕಳಕಳಿಯಾಗಿ ವಿನಂತಿಸುತ್ತೇನೆ. ರಾತ್ರಿ ಇದ್ದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ರವಿವಾರ ಮುಂಜಾನೆ ಇಲ್ಲಿಂದ ಜ್ಯೋತಿ ಮತ್ತೆ ಮಹಾಲಿಂಗಪುರಕ್ಕೆ ಹೋಗಲಿದೆ. ಅದಕ್ಕೆ ತಾವೆಲ್ಲರೂ ತಮ್ಮ ನ್ಯೂಸ್ನಲ್ಲಿ ಕವರ್ ಮಾಡಬೇಕು, ಭಾಳಷ್ಟು ಜನ ಕೂಡಬೇಕಂತ ನಾನು ಮತ್ತು ಶ್ರೀ ಸದ್ಗುರು ಸಿದ್ಧಾರೂಢರ ಮತ್ತು ಶ್ರೀ ಆರೂಢರ ಆಶೀರ್ವಾದ ತಗೋಬೇಕಂತ ನಾನು ಪ್ರಾರ್ಥಿಸುತ್ತೇನೆ.
ಗುರುನಾಥರು.
25 ಜನವರಿ 25, 2025 ನಾಳೆ ಸಾಯಂಕಾಲ 6 ಗಂಟೆಗೆ.